ವಿಶ್ವ ಹಿಂದೂ ಪರಿಷತ್ನ ಸ್ಥಾಪನಾ ದಿನಾಚರಣೆಯ ಅಂಗವಾಗಿ ವಿಶ್ವ ಹಿಂದೂ ಪರಿಷತ್ ಪುತ್ತೂರು ಜಿಲ್ಲೆ ನಗರ ಪ್ರಖಂಡ, ಗ್ರಾಮಾಂತರ ಪ್ರಖಂಡ ಮತ್ತು ಪುತ್ತೂರು ಮೊಸರು ಕುಡಿಕೆ ಉತ್ಸವ ಸಮಿತಿಯಿಂದ ಆಗಸ್ಟ್ ಹದಿನಾರರಂದು ಪುತ್ತೂರು ಮಹತೋಬರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ವಠಾರದಲ್ಲಿ ಹದಿನೈದನೇ ವರ್ಷದ ಪುತ್ತೂರು ಮೊಸರು ಕುಡಿಕೆ ಉತ್ಸವ ಮತ್ತು ಪುತ್ತೂರು ನಗರದಲ್ಲಿ ಭವ್ಯ ಶೋಭೆಯಾತ್ರೆ ನಡೆಯಲಿದೆ. ಇದರ ಜೊತೆಗೆ ಆಗಸ್ಟ್ ಒಂಬತ್ತರಂದು ಮ್ಯಾಟ್ ಅಂಕಣದ ಕಬಡ್ಡಿ ಪಂದ್ಯಾಟ, ಆಗಸ್ಟ್ ಹತ್ತಕ್ಕೆ ಕೃಷ್ಣವೇಷ ಶಂಖನಾದ ಸ್ಪರ್ಧೆ, ಆಗಸ್ಟ್ ಹದಿನಾರಕ್ಕೆ ಬೆಳಗ್ಗಿನಿಂದಲೇ ವಿವಿಧ ಸ್ಪರ್ಧೆಗಳು ಜರುಗಲಿದೆ ಎಂದು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಪುತ್ತೂರು ನಗರ ಮಂಡಲದ ಅಧ್ಯಕ್ಷ ದಾಮೋದರ ಪಾಟಾಲಿ ಮತ್ತು ಪುತ್ತೂರು ಮೊಸರು ಕುಡಿಕೆ ಉತ್ಸವ ಸಮಿತಿ ಅಧ್ಯಕ್ಷ ವೇದಾ ಲಕ್ಷ್ಮೀಕಾಂತ್ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ವಿಶೇಷವಾಗಿ ಪುತ್ತೂರು ಮೊಸರು ಕುಡಿಕೆ ಉತ್ಸವದಲ್ಲಿ ಹಲವು ಸ್ಪರ್ಧೆಗಳನ್ನ ಮಕ್ಕಳಿಗೆ ಮತ್ತು ಸಾರ್ವಜನಿಕರಿಗೆ ನೀಡಲಾಗಿದೆ. ದೇಶವನ್ನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಅದಕ್ಕೆ ಸರಿಯಾಗಿ ವಿವಿಧ ಸ್ಪರ್ಧೆಗಳನ್ನ ಆಯೋಜಿಸಲಾಗಿದೆ. ಆಗಸ್ಟ್ ಹದಿನಾರಕ್ಕೆ ಪುತ್ತೂರು ಮೊಸರು ಕುಡಿಕೆ ವಿಶೇಷ ಉತ್ಸವ ಶೋಭಾಯಾತ್ರೆ ನಡೆಯಲಿದ್ದು, ಬೆಳಿಗ್ಗೆ ಉದ್ದಕಂಬ ಸ್ಪರ್ಧೆ ಆರಂಭಗೊಳ್ಳಲಿದೆ. ಸಂಜೆಯಿಂದ ಬೋಳುವಾರು ಶ್ರೀ ಆಂಜನೇಯ ಮಂತ್ರಾಲಯದ ಮುಂಭಾಗದಿಂದ ಪುತ್ತೂರು ಮೊಸರು ಕುಡಿಕೆ ಉತ್ಸವದ ಶೋಭಾಯಾತ್ರೆ ಮತ್ತು ಹಿಂದೂ ಯುವಕರಿಂದ ಅಟ್ಟಿ ಮಡಿಕೆ ಒಡೆಯುವ ಸಾಹಸ ಸ್ಪರ್ಧೆ ಉದ್ಘಾಟನೆ ನಡೆಯಲಿದೆ. ಇನ್ನು ವಿಶ್ವ ಹಿಂದೂ ಪರಿಷತ್ ಪುತ್ತೂರು ಪ್ರಖಂಡದ ಮಾಜಿ ಅಧ್ಯಕ್ಷ ವೆಂಕಟರಮಣಗೌಡ ಕಲವಾಜಿ ಅವರು ಸಾಹಸ ಸ್ಪರ್ಧೆಯನ್ನ ಉದ್ಘಾಟಿಸಲಿದ್ದಾರೆ. ಬಜರಂಗದಳ ಪುತ್ತೂರು ಜಿಲ್ಲೆ ಸುರಕ್ಷಾ ಪ್ರಮುಖ ಸಂತೋಷ್ ಸರಪಾಡಿ ಅವರು ಧ್ವಜ ಹಸ್ತಾಂತರ ಮಾಡುವ ಮೂಲಕ ಶೋಭಾಯಾತ್ರೆಗೆ ಚಾಲನೆಯನ್ನ ನೀಡಲಿದ್ದಾರೆ. ಬೋಲವಾರು ಶ್ರೀ ಆಂಜನೇಯ ಮಂತ್ರಾಲಯದ ಬಳಿ ಪ್ರಾರಂಭವಾಗುವಂತಹ ಶೋಭಾಯಾತ್ರೆಯಲ್ಲಿ ಶ್ರೀಕೃಷ್ಣನ ಸುಂದರ ರಥದೊಂದಿಗೆ ಕೊಂಬು ಕಹಳೆಯೊಂದಿಗೆ ವಿಶೇಷ ಆಕರ್ಷಣೆಯಾಗಿ ಚಂತಳಿಕೆ ವೀರಾಂಜನೇಯ ವ್ಯಾಯಾಮ ಶಾಲೆಯಿಂದ ತಾಲೀಮು ಪ್ರದರ್ಶನ, ಕುಣಿತ ಭಜನ ತಂಡಗಳಿಂದ ಕುಣಿತ ಭಜನೆ, ಕೀಲು ಕುದುರೆ, ಗೊಂಬೆ, ನಾಸಿಕ್ ಬ್ಯಾಂಡ್, ಶ್ರೀರಾಮ್ ಚೆಂಡೆ ಮತ್ತು ವಿವಿಧ ಕಲಾ ತಂಡಗಳು ಭಾಗವಹಿಸಲಿದೆ. ಗುರುಕೃಷ್ಣ ಸುಳ್ಯ ಇವರ ಸ್ಮರಣಾರ್ಥ ವೀರ ಯುವಕರಿಂದ ಸಾಹಸಮಯ ಅಟ್ಟಿಮಡಿಕೆ ಒಡೆಯುವ ಸ್ಪರ್ಧೆ ಮುಖ್ಯ ರಸ್ತೆಯ ಮೂಲಕ ಸಾಗಿ ಅಂಚೆ ಕಚೇರಿಯ ಬಳಿಯಿಂದ ದೇವಸ್ಥಾನದ ಗದ್ದೆಗೆ ಸಾಗಿ ಸಂಜೆ ಆರು ಮೂವತ್ತರಿಂದ ವಿಶ್ವ ಹಿಂದೂ ಪರಿಷತ್ ಸ್ಥಾಪನಾ ದಿನದ ಸಭಾ ಕಾರ್ಯಕ್ರಮ ನಡೆಯಲಿದೆ ಎಂದು ಹೇಳಿದರು. ಬಜರಂಗದಳ ಕರ್ನಾಟಕ ದಕ್ಷಿಣ ಪ್ರಾಂತ ಸಂಯೋಜಕ ಪ್ರಭಂಜನ್ ಸೂರ್ಯ ಅವರು ದಿಕ್ಸೂಚಿ ಭಾಷಣವನ್ನ ಮಾಡಲಿದ್ದಾರೆ. ಮುಂಬಯಿಯ ಉದ್ಯಮಿ ಕನ್ಯಾನ ಸದಾಶಿವ ಶೆಟ್ಟಿ, ಬೆಳ್ತಂಗಡಿಯ ಧಾರ್ಮಿಕ ಮುಖಂಡ ಕಿರಣ್ ಚಂದ್ರ ಡಿ ಪುಷ್ಪಗಿರಿ, ನಿಡ್ಪಳ್ಳಿ ಶ್ರೀ ಬ್ರಹ್ಮರಗುಂಟ ಜೀರ್ಣೋದ್ಧಾರ ಸಮಿತಿ ಪ್ರಧಾನ ಕಾರ್ಯದರ್ಶಿ ವಿಜಯ ವಿಕ್ರಮ ರಾಮಕುಂಜ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಅಟ್ಟಿಮಡಿಕೆ ಸ್ಪರ್ಧಾ ವಿಜೇತರಿಗೆ ನಗದು ಬಹುಮಾನ ವಿತರಿಸಲಾಗುವುದು ಎಂದು ತಿಳಿಸಿದರು.
ಕರ್ನಾಟಕ ದಕ್ಷಿಣ ಇವರು ಭಾಗವಹಿಸಲಿಕ್ಕಿದ್ದಾರೆ. ಅದರ ಜೊತೆಗೆ ಕನ್ಯಾನ ಸದಾಶಿವ ಶೆಟ್ಟಿ ಉದ್ಯಮಿಗಳು, ಕಿರಣ್ ಚಂದ್ರ ಡಿ ಪುಷ್ಪಗಿರಿ ಇವರು ಕೂಡ ಧಾರ್ಮಿಕ ಮುಖಂಡರು, ವಿಜಯ ವಿಕ್ರಮ ರಾಮಕುಂಜ ಇವರು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಇದೊಂದು ವಿಶೇಷ ಪ್ರದರ್ಶನ ಅಟ್ಟಿ ಮಡಿಕೆ ಒಡೆಯುವ ಸ್ಪರ್ಧೆಯ ರೀತಿಯಲ್ಲಿ ಒಂದು ನಡೀಲಿಕ್ಕಿದೆ. ಇದಕ್ಕೆ ಪ್ರಥಮ ಬಹುಮಾನವಾಗಿ ಹತ್ತು ಸಾವಿರ ರೂಪಾಯಿ, ದ್ವಿತೀಯ ಬಹುಮಾನವಾಗಿ ಏಳು ಸಾವಿರ, ತೃತೀಯ ಬಹುಮಾನ ನಾಲ್ಕು ಸಾವಿರವನ್ನು ನಿಗದಿಪಡಿಸಿದ್ದೇವೆ. ಅಟ್ಟಿ ಮಡಿಕೆಯಲ್ಲಿ ಪ್ರತಿ ವರ್ಷ ಒಳ್ಳೆಯ ರೀತಿಯಲ್ಲಿ ಯುವಕರು ಭಾಗವಹಿಸ್ತಾರೆ. ಅನಂತರ ಸಭಾ ಕಾರ್ಯಕ್ರಮದ ನಂತರ ಮತ್ತೆ ಕೂಡ ಮುಂದುವರಿಯುತ್ತದೆ ಅಟ್ಟಿ ಮಡಿಕೆ ಕಾರ್ಯಕ್ರಮ. ಈ ವರ್ಷ ನಾವು ಶೋಭಾಯಾತ್ರೆಯಲ್ಲಿ ತಾಲೀಮು ಪ್ರದರ್ಶನವನ್ನು ಮತ್ತು ನಮ್ಮ ನಾಸಿಕ್ ಬ್ಯಾಂಡ್ ಇದನ್ನು ಬಹಳ ವಿಶೇಷವಾಗಿ ಮಾಡ್ತಾ ಇದ್ದೇವೆ. ಡಿ ಜೆಯನ್ನು ಈ ವರ್ಷ ನಾವು ನಡೆಸ್ತಾ ಇಲ್ಲ. ಡಿ ಜೆ ಅಂತ ಹೇಳುವಾಗ ನಮ್ಮ ಒಂದು ಧಾರ್ಮಿಕ ವಿಚಾರಕ್ಕೂ ಕೂಡ ಅದು ಸರಿ ಅನಿಸುವುದಿಲ್ಲ ಅಂತ ಹೇಳುವ ಉದ್ದೇಶದಿಂದ ನಾವು ಡಿ ಜೆಯನ್ನು ಈ ವರ್ಷ ನಡೆಸ್ತಾ ಇಲ್ಲ.
ಭಜನಾ ತಂಡ.
ಭಜನಾ ತಂಡಗಳು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಲಿಕ್ಕಿದೆ ಈ ಸಲ. ಭಜನಾ ತಂಡವನ್ನು ಸಂಪೂರ್ಣವಾಗಿ ಸಂಪರ್ಕ ಮಾಡಿ ಒಳ್ಳೆ ರೀತಿಯ ಭಜನಾ ತಂಡಗಳು ಬರಲಿಕ್ಕಿದೆ. ಅದರ ಜೊತೆಗೆ ಶಂಖನಾದ, ಚೆಂಡೆ ಮೇಳಗಳು ಇದೆಲ್ಲವೂ ಕೂಡ ಬಹಳ ವಿಶೇಷವಾಗಿ ಈ ಸಲದ ಶೋಭಾಯಾತ್ರೆಯಲ್ಲಿ ನಡೀಲಿಕ್ಕಿದೆ ಅಂತ ನಿಮ್ಮ ಮುಂದೆ ತಿಳಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಹತ್ತನೇ ತಾರೀಕಿನಂದು ಆಗಸ್ಟ್ ಹತ್ತನೇ ತಾರೀಕಿನಂದು ಮುದ್ದು ಕೃಷ್ಣ ಸ್ಪರ್ಧೆ, ಅದರ ಬಗ್ಗೆ ನಮ್ಮ ಅಧ್ಯಕ್ಷರು ಕೆಲವು ವಿಚಾರವನ್ನು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಹತ್ತನೇ ತಾರೀಕು ಆಗಸ್ಟ್ ಮುಂದಿನ ಆದಿತ್ಯವಾರ ಬೆಳಿಗ್ಗೆ ಹತ್ತು ಗಂಟೆಯಿಂದ ದಿವಂಗತ ನಿತಿನ್ ಕುಮಾರ್ ನಿಡ್ವಳ್ಳಿಯವರ ಸ್ಮರಣಾರ್ಥ ಜಿಲ್ಲಾ ಮಟ್ಟದ ಕೃಷ್ಣ ವೇಷ ಸ್ಪರ್ಧೆ ನಡೆಯಲಿಕ್ಕಿದೆ. ಇದರಲ್ಲಿ ಬೇರೆ ಬೇರೆ ಆ, ಇದಿದೆ. ಒಂದು ಮುದ್ದು ಕೃಷ್ಣ ಎರಡು ವರ್ಷದ ಒಳಗಿನ ಮಕ್ಕಳಿಗೆ. ಈ ಇದರಲ್ಲಿ ಪ್ರಥಮ ಬಹುಮಾನ ಚಿನ್ನದ ಪದಕ, ಎರಡನೇದು ಬೆಳ್ಳಿಯ ಪದಕ, ತೃತೀಯ ಬಹುಮಾನ ಕಂಚಿನ ಪದಕ ಇದೆ. ಮತ್ತು ಕಂದಕೃಷ್ಣ, ಬಾಲಕೃಷ್ಣ, ಕಿಶೋರ ಕೃಷ್ಣ, ರಾಧಾಕೃಷ್ಣ ಬೇರೆ ಬೇರೆ ಕ್ಯಾಟಗರೀಸ್ ಇದೆ ಇದರಲ್ಲಿ. ಹಾಗೆ ಶಂಖನಾದ ಸ್ಪರ್ಧೆ ಇದೆ. ಏಳರಿಂದ ಹದಿನಾರು ವರ್ಷದ ಒಳಗಿನ ಮಕ್ಕಳಿಗೆ ಭಾರತ ಮಾತಾ ಚಿತ್ರ ಬಿಡಿಸೋದು, ಸ್ಮರಣ ಶಕ್ತಿ, ಅಡ್ಡಕಂಬ, ಮಡಿಕೆ ಒಡೆಯೋದು, ದೇಶಭಕ್ತಿ ಗೀತೆ, ಭಗವದ್ಗೀತೆ ಕಂಠಪಾಠ. ಇದಲ್ಲದೆ ಮಹಿಳೆಯರಿಗೆ ಸಂಗೀತ ಕುರ್ಚಿ, ಮಡಿಕೆ ಒಡೆಯೋದು, ರಂಗವಲ್ಲಿ ಸ್ಪರ್ಧೆ ಹಾಗೂ ಗುಂಡೆಸೆತ. ಇನ್ನು ಮಹಿಳೆಯರಿಗೆ ಹಗ್ಗ ಜಗ್ಗಾಟ, ಎಂಟು ಜನರ ತಂಡದ್ದು ಇದು ಆಮ್, ಏನು I mean
ಮಹಿಳೆ ಹಾಂ ಹೇಳಿ.
ಮುಕ್ತ ಮುಕ್ತ
ಕಾಂಪಿಟೇಷನ್ಸ್ ಇದೆ ಅಂತ ಹೇಳ್ಬಿಟ್ಟು
ಸ್ಪರ್ಧೆ,
ಹಾಂ.
ಸ್ಪರ್ಧೆಗಳಿದೆ ಅಂತ ಆಯಿತಾ.
ಒಂದು ರೀತಿಯ ಸ್ಪರ್ಧೆ ಇದು.
ಎಲ್ಲರೂ ಇದರಲ್ಲಿ ಹೆಚ್ಚಿನ ಇದರಲ್ಲಿ ಸೇರಬೇಕು. ಬಹುಮಾನಗಳಿದೆ. ಹಾಂ, ಪ್ರಥಮ ಬಹುಮಾನ ಇದರಲ್ಲಿ ಎರಡು ಸಾವಿರದ ಇನ್ನೂರ ಇಪ್ಪತ್ತೆರಡು ರೂಪಾಯಿ ಇದೆ. ದ್ವಿತೀಯ ಬಹುಮಾನ ಸಾವಿರದ ನೂರ ಹನ್ನೊಂದು ರೂಪಾಯಿ. ನಿಮ್ಮೆಲ್ಲರ
ಸಹಕಾರ.
ಸಹಕಾರ ಇರಲಿ.
ಅದೀಗ ಕೃಷ್ಣವೇಷ ಸ್ಪರ್ಧೆಗೆ ಸ್ಟೇಜಲ್ಲಿ ಮತ್ತು ಬಂದು ಮಕ್ಕಳು ಬಂದು ಪರ್ಫಾರ್ಮೆ ಮಾಡಬೇಕಾ?
ಹೌದು, ಎರಡು ನಿಮಿಷ ಕೊಡ್ತೇವೆ.
ಹಾಂ,
ಆ ಎರಡು ನಿಮಿಷದಲ್ಲಿ ಮಕ್ಕಳು ಬಂದು
ಇದು ಮುಕ್ತ ಅವಕಾಶ ಅಲ್ಲ, ಎಲ್ಲಿಂದಲೂ ಬರ್ಬೋದು.
ಎಲ್ಲಿಂದನೂ ಬರ್ಬೋದು. ಹೌದು,
ಅಲ್ಲಿ ಎಲ್ಲಿ ಈಗ ನಮ್ಮ ನಟರಾಜ ಅಲ್ಲಿಯಾ
ನಟರಾಜ ವೇದಿಕೆ. ಹೌದು.
ಪೆಂಡಲ್
ನಟರಾಜ ವೇದಿಕೆಯ ನಮ್ಮ ದೇವಸ್ಥಾನದ ಮುಂಭಾಗದಲ್ಲಿರುವ ಪೆಂಡಲ್ನಲ್ಲಿ ಕಾರ್ಯಕ್ರಮ ನಡೆಯುವಂಥದ್ದು.
ಹಿಂದ್ಗಡೆ ಪೆಂಡಲ್ ಅಲ್ಲ ಸರ್? ಈಗ ನಮ್ಮ ಪ್ರತಿ ವರ್ಷ ಇವರು ಮಾಡ್ತಾರಲ್ಲ ಕೇಶವ ಶಿಶು, ಅದು ಅದಕ್ಕೆ ಇದಕ್ಕೆ
ವಿಶ್ ಶಿಶು ಮಂದಿರ, ವಿವೇಕಾನಂದ ಶಿಶು ಮಂದಿರ,
ಹಾ, ಶಿಶು ಮಂದಿರ.
ಹೌದು,
ಅದು ಸ್ಪರ್ಧೆ ಅಲ್ಲ, ಅದು ಎಲ್ಲ ಮಕ್ಕಳು
ಅದು ಅವತ್ತು ಬೆಳಿಗ್ಗೆ.
ಅದು ಯಾವಾಗ ಆಗುತ್ತೆ?
ಭಾಗವಹಿಸುವಂಥದ್ದು.
ಅದು ಹತ್ತನೇ
ಅದ
ಅವತ್ತೇ ಬೆಳಿಗ್ಗೆ.
ಅದು ಹದಿನಾರನೇ ತಾರೀಕಿಗೆ, ಅದು
ಅದೇ ದಿನ ಆಗ್ತದ.
ಅದೇ ಹೇಳಿದೆ ಅದು.
ಅದೇ ದಿವಸ, ಅದು ಮಧ್ಯಾಹ್ನ ಮೇಲೆ ಆಗ್ತದೆ.
ಅದು ಸಾರಿ, ಮಧ್ಯಾಹ್ನದ ಒಳಗೆ ಆಗ್ತದೆ.
ಬೆಳಿಗ್ಗೆ. ಮಧ್ಯಾಹ್ನದೊಳಗೆ.
ನಮ್ಮದು ಮಧ್ಯಾಹ್ನ ಮೇಲೆ.
ನಂತರ.
ನಮ್ಮದು ಹತ್ತನೇ ತಾರೀಕಿಗೆ. ಈಗ ಕೃಷ್ಣ ಮುದ್ದು ಮುದ್ದು ಕೃಷ್ಣ ಸ್ಪರ್ಧೆ ಇರುವುದು ಹತ್ತನೇ ತಾರೀಕಿಗೆ.
ಇದು ಹತ್ತು ತಾರೀಕು ಅಲ್ಲ, ನೀವು ಪ್ರತಿ ವರ್ಷ ಈ ಕಾರ್ಯಕ್ರಮ ಅಷ್ಟಮಿ ಕಳೆದ ನೆಕ್ಸ್ಟ್ ಸಂಡೇ ಮಾಡ್ತಾ ಇದ್ರಿ ಅಲ್ವಾ?
ಹೌದು, ಈ ಸಲ ಶನಿವಾರ ಆದಿತ್ಯವಾರ ಬಂತು ಅಂತ ಹೇಳುವ ಉದ್ದೇಶದಿಂದ ಅದೇ ಅದೇ ವಾರದಲ್ಲಿ ಇಟ್ಟಿರುವಂಥದ್ದು.
ಅದೇ ವಾರ ಮಾಡ್ತಾರೆ. ಅದು ಅವತ್ತು ಲೀಲೋತ್ಸವ ಅಲ್ವಾ?
ಹೌದು, ಮತ್ತೆ ನೆಕ್ಸ್ಟ್ ಸಂಡೇ ಅಂತ ಹೇಳುವಾಗ ಅದು ತುಂಬಾ ದಿವಸ ದೂರ ಆಗಿರ್ತದೆ, ಆಗ ಜನರಿಗೆ ಮರ್ತೋಗಿರ್ತದೆ, ಅದಕ್ಕೋಸ್ಕರ.
ತುಂಬ ದೂರ ಆಗ್ತದೆ, ತುಂಬ ದೂರ ಆಗ್ತದೆ. ಅಷ್ಟಮಿ ಬರ್ತದೆ, ಚೌತಿ ಬಂದಿರ್ತದೆ.
ಹೌದು, ಮತ್ತೆ ಈ ಸ್ಪರ್ಧೆಯಲ್ಲಿ ಭಾಗಿಸ್ ಭಾಗವಹಿಸುವಂತಹ ಪುಟಾಣಿಗಳಿಗೆ ಎಲ್ರಿಗೂ ಕೂಡ ನಾವು ವಿಶೇಷವಾಗಿ ಸರ್ಟಿಫಿಕೇಟ್ ಮತ್ತು ಒಂದು ನೆನಪಿನ ಕಾಣಿಕೆಯನ್ನು ಕೊಡ್ತೇವೆ. ಎಲ್ರಿಗೂ ಕೂಡ ಕೊಡಲಿಕ್ಕೆ ಇದ್ದೇವೆ. ಆ, ನಿಮ್ಮೆಲ್ಲರ ಸಹಕಾರವನ್ನು ನಾವು ಬಯಸ್ತಾ ಇದ್ದೇವೆ. ಆ,
ಓಕೆ ಸರ್.